ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮ್ಮ ಕೂದಲು ಕೂಡ ನೀವು ಸಾಫ್ಟಾಗಿ ಶೈನಿಯಾಗಿ ಮಾಡ್ಕೋಬೇಕಾ? ಡ್ರೈ ಆಗಿಬಿಟ್ಟಿದೆ ಕೂದಲು, ತುಂಬಾ ಫ್ರೀಸ್ ಆಗಿಬಿಟ್ಟಿದೆ ಹಾಗೂ ಸ್ಪ್ಲಿಟಲ್ಸ್ ಅಂತೂ ಸಾಕಷ್ಟು ಆಗಿಬಿಟ್ಟಿದೆ ಹಾಗೂ ಹೇರ್ ಫಾಲ್ ಸಾಕಷ್ಟು ರೀತಿಯಲ್ಲಿ ಆಗ್ತಾ ಇದೆಯೇನಾ? ಆದರೆ ಇವತ್ತಿನ ನನ್ನ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಒಳ್ಳೆ ಪರಿಹಾರನ ತೊಗೊಂಡು ಬಂದಿದ್ದೀನಿ. ಇದನ್ನು ಬಳಸೋದ್ರಿಂದ ನಿಮ್ಮ ಕೂದಲು ಉದ್ದವಿಲ್ಲದೆ ದಪ್ಪವಿಲ್ಲದೆ ಒಳ್ಳೆ ಶೈನ್ ಆಗಿ ಕೂದಲಲ್ಲಿ ಒಂದು ಒಳ್ಳೆ ವಾಲ್ಯೂಮ್ ಬರುತ್ತೆ ಹಾಗೂ ಕೂದಲು ಡ್ಯಾಮೇಜ್ ಏನಾಗ್ಬಿಟ್ಟಿದೆಲ್ಲ ಪೂರ್ತಿಯಾಗಿ ನಿಮ್ಮ ಕೂದಲು ಒಳ್ಳೆ ರೀತಿಯಲ್ಲಿ ಶೈನ್ ಮಾಡುತ್ತೆ, ಸಿಲ್ಕಿ ಆಗುತ್ತೆ ಹಾಗೂ ಕೂದಲು ತುಂಬ ಒಳ್ಳೆ ರೀತಿಯಲ್ಲಿ ಬೆಳೆಯುತ್ತೆ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ ಇದಕ್ಕೆ ಮಾಡೋ ವಿಧಾನ ಹೇಗೆ ಅಂತ. ಇಲ್ಲಿ ನೋಡಿ, ನಾನು ತೊಗೊಂಡಿರೋದು ಸಕ್ಕರೆ. ಏನಪ್ಪ ಕೂದಲಿಗೆ ಸಕ್ಕರೆ ಹಚ್ಚೋದು ಅಂತ ಅಂತ ಇದ್ದೀರಲ್ಲ, ಆದರೆ ನಿಮಗೆ ಗೊತ್ತಿಲ್ಲ, ಸಕ್ಕರೆ ನಾವು ಊಟನಲ್ಲಿ ಬಳಸ್ತೀವಿ. ನಮ್ಮ ಅಡುಗೆ ಮನೆಯಲ್ಲಿ ಯಾವುದೇ ಒಂದು ಸ್ವೀಟ್ ಡಿಶ್ ಮಾಡಿದಾಗ ಈ ಒಂದು ಸಕ್ಕರೆ ಇಲ್ಲದೆ ನಡೆಯೋದೇ ಇಲ್ಲ. ಟೀ ಹಿಡ್ಕೊಂಡು ಸ್ವೀಟ್ ಮಾಡೋವರೆಗೂ ಪ್ರತಿ ಒಂದರಲ್ಲಿ ಈ ಒಂದು ಸಕ್ಕರೆಯನ್ನು ನಾವು ಬಳಸ್ತಾನೆ ಇರ್ತೀವಿ. ಆದರೆ ಇದು ನಮ್ಮ ಕೂದಲಿಗೆ ಎಷ್ಟು ಬೆನಿಫಿಷಿಯಲ್ ಆಗದಂತ ನಿಮಗೆ ಗೊತ್ತಾ? ನಿಮಗೆ ಗೊತ್ತಿಲ್ಲ. ಕೂದಲಿನಲ್ಲಿ ಒಳ್ಳೆ ಶೈನ್ ಬರಬೇಕು, ಕೂದಲು ಸಿಲ್ಕಿ ಆಗಬೇಕು ಅಂದಾಗ ನೀವು ಸಕ್ಕರೆನ ಯೂಸ್ ಮಾಡಬೇಕಾಗುತ್ತೆ. ನನ್ನ ಮೇಲೆ ನಂಬಿಕೆ ಇಲ್ಲದ್ರೆ ಹೋಗಿ ಗೂಗಲ್ ಮಾಡಿಕೊಂಡು ನೀವು ನೋಡಬಹುದು ಸಕ್ಕರೆಯಿಂದ ನಮ್ಮ ಕೂದಲಿಗೆ ಎಷ್ಟು ಬೆನಿಫಿಟ್ ಇದೆ ಅಂತ. ಹಾಗಾಗಿ ಇವತ್ತಿನ ಇದನ್ನು ಬಳಸಿ ಒಳ್ಳೆ ರೀತಿಯಲ್ಲಿ ರೆಮಿಡಿನ ಹೇಳ್ಕೊಡ್ತೀನಿ. ಈ ಥರ ಹೇಳೋದ್ರಿಂದ ನೀವು ಟ್ರೈ ಮಾಡಿದ್ರೆ ಖಂಡಿತ ನಿಮ್ಮ ಕೂದಲಿಗೆ ಒಂದು ಒಳ್ಳೆ ವಾಲ್ಯೂಮ್ ಬರುತ್ತೆ, ಕೂದಲು ಸಾಫ್ಟಾಗಿ ಸಿಲ್ಕಿಯಾಗಿ ಆಗುತ್ತೆ. ಇವಾಗ ನೋಡಿ, ಒಂದೆರಡು ಸ್ಪೂನಷ್ಟು ಸಕ್ಕರೆಯನ್ನು ಒಂದು ಬೌಲ್ಗೆ ಹಾಕ್ಕೊಂಡಿನಿ. ಇವಾಗ ಇದಕ್ಕೆ ನಾನು ಏನು ಸೇರಿಸ್ತೀನಿ ಅಂದರೆ ನೆಕ್ಸ್ಟ್ ಬಂದು ಕೊಬ್ಬರಿ ಎಣ್ಣೆ. ಇದು ಅಂತೂ ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ, ಪ್ರತಿ ಒಂದು ಮನೆಯಲ್ಲಿ ಇದನ್ನು ಬಳಸೋ ಅವರು ಎಲ್ಲರೇ. ಹಾಗಾಗಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೋತಾ ಇದ್ದೀನಿ. ಎಣ್ಣೆ ಏಕೆ ಹಾಕ್ಕೋಬೇಕಂದರೆ ಇದು ನಮ್ಮ ಕೂದಲಿಗೆ ಒಳ್ಳೆ ರೀತಿಲಿ ಅಂಟ್ಕೊಳ್ಬೇಕು, ಹಾಗಾಗಿ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ನೀವು ಯಾವ್ದು ಹೇರ್ ಆಯಿಲ್ನ ಯೂಸ್ ಮಾಡ್ಕೋತಿರಲ್ವ, ಆ ಒಂದು ಹೇರ್ ಆಯಿಲ್ನ ಇಲ್ಲಿ ಹಾಕೋಬಹುದು. ಸಾಮಾನ್ಯವಾಗಿ ಯಾಕಂದರೆ ಪ್ಯಾರಾಶೂಟ್ ಅಂತೂ ಪ್ರತಿಯೊಬ್ಬರು ಯೂಸ್ ಮಾಡ್ತಾರಲ್ವ, ಹಾಗಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ಹಾಗೂ ನಾನು ಆದರೂ ಇದನ್ನೇ ಬಳಸ್ತೀನಿ. ಇವಾಗ ಎರಡು ಪದಾರ್ಥಗಳನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನಾನು ಹೇಳೋ ರೀತಿಯಲ್ಲಿ ನೀವು ಈ ಒಂದು ರೆಮಿಡಿನ ಟ್ರೈ ಮಾಡಿದ್ರೆ ಖಂಡಿತ ನಿಮ್ಮ ಕೂದಲು ತುಂಬ ಡ್ರೈ ಆಗಿಬಿಟ್ಟಿದೆ ಅಲ್ವಾ, ಅದು ಸಮಸ್ಯೆ ಕೂಡ ಕಡಿಮೆ ಆಗೋದು. ಇವಾಗ ಇದಕ್ಕೆ ನಾವು ಮನೆಯಲ್ಲಿ ನೀವು ಯಾವ ಶಾಂಪೂನ ಬಳಸ್ತೀರಲ್ವ ಆ ಒಂದು ಶಾಂಪೂನ ಹಾಕ್ಕೊಳ್ಬೇಕು. ನನಗೆ ಯಾವಾಗಿಂದ ತಿಳಿಯುತ್ತಲ್ವ, ನಾನಂತೂ ಕ್ಲಿನಿಕ್ ಪ್ಲಸ್ ಶಾಂಪೂನೇ ಬಳಸ್ತೀನಿ. ಹಾಗಾಗಿ ನೀವು ಯಾವ್ದು ಬೇಕಾದರೂ, ನೀವು ಯಾವ ಡೈಲಿ ನಿಮ್ಮ ಕೂದಲಿಗೆ ಯಾವುದು ಯೂಸ್ ಮಾಡ್ತೀರಲ್ವ ಆ ಒಂದು ಶಾಂಪೂನ ಇಲ್ಲಿ ಹಾಕ್ಕೊಳ್ಬೋದು. ಇವಾಗ ನೋಡಿ, ನಾನಿಲ್ಲಿ ಕ್ಲಿನಿಕ್ ಪ್ಲಸ್ ಶಾಂಪೂನ ಒಳ್ಳೆ ರೀತಿಯಲ್ಲಿ ಪೂರ್ತಿಯಾಗಿ ಹಾಕ್ಕೋತಾ ಇದ್ದೀನಿ.
ಹಾಗೂ ನಿಮ್ಮ ಕೂದಲಿಗೆ ಎಷ್ಟು ಬೇಕು ಅಂತ ಆ ಪ್ರಮಾಣದಲ್ಲಿ ಕೂಡ ನೀವು ಮಾಡ್ಕೋಬಹುದು. ತಲೆ ಸ್ನಾನ ಮಾಡುವಾಗ ಈ ಒಂದು ರೆಮಿಡಿ ನೀವು ಮಾಡಿದ್ರೆ ನಿಮ್ಮ ಕೂದಲು ಎಷ್ಟು ಶೈನಿ ಆಗುತ್ತೆ, ಎಷ್ಟು ಸಿಲ್ಕಿ ಆಗುತ್ತೆ ಎಂದು ಹೇಳೋಕ್ಕೂ ಆಗೋದಿಲ್ಲ. ಹಾಗೂ ಕೂದಲು ಉದುರೋ ಸಮಸ್ಯೆ ಕೂಡ ನಿಲ್ಲುತ್ತೆ ಈ ಒಂದು ರೆಮಿಡಿನ ನೀವು ಮಾಡಿದ್ರೆ. ಈ ಥರ ನೋಡಿ, ಶಾಂಪು ಹಾಕ್ಕೊಂಡಿದ್ದ ತಕ್ಷಣ ಕೂಡ ಈ ಥರ ನಿಮಗೆ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಸಕ್ಕರೆ ಕರಗೋಕ್ಕೆ ಸ್ವಲ್ಪ ಟೈಮ್ ತಗುತ್ತಿಲ್ಲ ಫ್ರೆಂಡ್ಸ್, ಹಾಗಾಗಿ ಇದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ತಲೆ ಸ್ನಾನ ಮಾಡುವಾಗ ನೋಡಿದ್ದು ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ, ಒಂದು 5 ನಿಮಿಷ ತೊಗೊಳ್ಳೋದು. ಡೈರೆಕ್ಟಾಗಿ ಯಾವಾಗಲೂ ಕೂಡ ಶಾಂಪೂನ ನಮ್ಮ ಕೂದಲಿಗೆ ನಾವು ಯಾವಾಗಲೂ ಅಪ್ಲೈ ಮಾಡ್ಕೋಬಾರ್ದು ಫ್ರೆಂಡ್ಸ್, ಯಾಕಂದರೆ ಅದು ಒಳ್ಳೆಯದು ಇರಲ್ಲ. ನಾವು ಶಾಂಪೂನಿಗೆ ನೀರಲ್ಲಿ ಅಥವಾ ಯಾವುದೇ ಒಂದು ಡಿಕಾಷನ್ನಲ್ಲಿ ಅಥವಾ ನಾನು ಹೇಳೋ ರೀತಿಯಲ್ಲಿ ನೀವು ಬಳಸಿದ್ರೆ ನಿಮ್ಮ ಕೂದಲು ಸಾಕಷ್ಟು ಬೆನಿಫಿಷಿಯಲ್ ಆಗಿ ಒಳ್ಳೆ ರೀತಿಯಲ್ಲಿ ಬೆಳೆಯುತ್ತೆ ಹಾಗೂ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ, ಕೂದಲಲ್ಲಿ ಒಂದು ಹೊಸ ಹೊಳಪು ಬರುತ್ತೆ. ಕೂದಲು ನೋಡಿ ಉದ್ದ ಇದ್ದೆ ದಪ್ಪ ಇದ್ದೆ ಕೂಡ ಅದರಲ್ಲಿ ವ್ಯಾಲ್ಯೂಮ್ ಇಲ್ಲ ಅಂದರೆ ಅದು ಒಳ್ಳೆ ರೀತಿಯಲ್ಲಿ ಕಾಣೋದಿಲ್ಲ. ಹಾಗೂ ಕೂದಲು ಶೈನಿಯಾಗಿ ಸಾಫ್ಟಾಗಿ ಇದ್ದರೆ ಪ್ರತಿ ಹೆಣ್ಮಗಳಿಗೂ ಹಾಗಿರ್ಬೇಕಂತ ಆಸೆ ಇರುತ್ತೆ ಅಲ್ವಾ? ಹಾಗಾಗಿ ಅದ್ರ ಸಲುವಾಗಿ ಈ ಥರ ರೆಮಿಡೀಸ್ನ ಬಳಸಿದರೆ ನೀವು ಮನೆಯಲ್ಲೇ 1 ರೂಪಾಯಿ ಖರ್ಚಿಲ್ಲದೆ ಈಸಿಯಾಗಿ ಈ ಥರ ಮಾಡ್ಕೋಬಹುದು. ಪಾರ್ಲರ್ಗೆ ಹೋಗೋ ಅಗತ್ಯ ಇಲ್ಲ, ಹಣ ಖರ್ಚು ಮಾಡೋ ಅಗತ್ಯ ಕೂಡ ಇಲ್ಲಿ ಇಲ್ಲ. ಇವಾಗ ನೋಡ್ತಾ ಇದ್ದೀರಲ್ವ ಎಷ್ಟು ಒಳ್ಳೆ ರೀತಿಯಲ್ಲಿ ಇದು ಜೆಲ್ ಥರ ರೆಡಿ ಆಗಿಬಿಟ್ಟಿದೆ ಅಂತ. ನೀವು ಅಂದ್ಕೋತಿರ್ಬೋದು ಸಕ್ಕರೆನ ಬಳಸಿ ನಿಜಾಲು ನಮ್ಮ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಶೈನ್ ತರ್ಬೋದಾ, ಕೂದಲು ಬೆಳೆಯುತ್ತಾ? ನೋಡಿ, ನಾನು ಹೇಳಿದ್ರು ಏನಾಗೋದಿಲ್ಲ, ನೀವು ಹೇಳಿದ್ರು ಏನೂ ಆಗೋದಿಲ್ಲ. ನೀವು ಒಂದು ಸಲ ಮಾಡಿ ನೋಡಿದ್ರೆ ತಾನೇ ನಿಮಗೆ ಗೊತ್ತಾಗೋದು. ಹಾಗೂ ಒಂದೇ ಸಲ ಮಾಡಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಅದು ತಪ್ಪು. ಯಾಕಂದರೆ ಯಾವುದೇ ಒಂದು ರೆಮಿಡಿನ ನಾವು ಕಂಟಿನ್ಯೂಯಸ್ಲಿ ಮಾಡ್ತಾ ಹೋದರೆ ಸ್ವಲ್ಪ ದಿನಗಳ ನಂತರ ಅದರ ರಿಸಲ್ಟ್ ನಮಗೆ ಕಾಣ್ಬೋದು. ಒಂದೇ ಸಲ ಮಾಡಿ ನಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಇದರಲ್ಲಿ ಯಾರಿಗೂ ಏನು ಮಾಡೋಕ್ಕೂ ಆಗೋದಿಲ್ಲ ಫ್ರೆಂಡ್ಸ್. ಯಾವುದೇ ಒಂದು ನೋಡಿ, ನಾವು ಏನೇ ಒಂದು ಕೆಲಸ ಮಾಡಿದ್ರೆ ಕಂಟಿನ್ಯೂಯಸ್ಲಿ ಮಾಡಿದ್ರೆ ತಾನೇ ಸಕ್ಸಸ್ ಸಿಗೋದು. ಹಾಗಾಗಿ ಈ ರೆಮಿಡೀಸ್ ಸಹ ನಾವು ಒಂದೇ ಸಲ ಯೂಸ್ ಮಾಡಿ ಏನೂ ವರ್ಕ್ ಆಗ್ತಿಲ್ಲ ಅಂದರೆ ಅದು ತಪ್ಪು. ನಾವು ಕಂಟಿನ್ಯೂಯಸ್ಲಿ ಯೂಸ್ ಮಾಡಿದ್ರೆ ಅದ್ರ ಫಲ ನಮಗೆ ಸಿಕ್ಕೇ ಸಿಗುತ್ತೆ. ಇವಾಗ ನೋಡಿ, ಇದರಲ್ಲಿ ನಾನು ನೀರು ಹಾಕ್ಕೊಂಡು, ನೀವು ಬೇಕಾದರೆ ಇನ್ನಷ್ಟು ಜಾಸ್ತಿ ಕೂಡ ನೀರು ಹಾಕ್ಕೊಳ್ಬೋದು. ನಾನು ಮಾತ್ರ ನಿಮ್ಗೆ ತೋರಿಸೋ ಸಲುವಾಗ ಇಷ್ಟು ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಒಳ್ಳೆ ರೀತಿಯಲ್ಲಿ ಈ ಒಂದು ಶಾಂಪೂನ ನೀವು ಹಚ್ಕೊಂಡ್ರೆ ನಿಮ್ಮ ಕೂದಲು ಉದುರೋ ಸಮಸ್ಯೆ ನಿಲ್ಲುತ್ತೆ, ಕೂದಲು ಸಿಲ್ಕಿ ಆಗುತ್ತೆ, ಶೈನಿ ಆಗುತ್ತೆ, ಕೂದಲಿನಲ್ಲಿ ಒಂದು ಹೊಸ ಹೊಳಪನ್ನು ಬರುತ್ತೆ, ನಿಮ್ಮ ಕೂದಲಂತೂ ಭಾಳಷ್ಟು ಸಿಲ್ಕಿ ಶೈನಿಯಾಗಿ ಹೊಳೆಯುತ್ತೆ. ಈ ಒಂದು ರೆಮಿಡಿನ ಈ ಥರ ಮಾಡ್ಕೊಂಡು ನೋಡಿ, ನಿಮಗೆ ಖಂಡಿತ ಲಾಭ ಆಗೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೂ ಇದನ್ನು ತಲೆ ಸ್ನಾನ ಮಾಡುವಾಗ ಹಚ್ಕೊಳ್ಳಿ, ಒಂದು 5 ನಿಮಿಷ ಹಾಗೆ ಬಿಟ್ಟು ಮತ್ತೆ ನೀರನ್ನು ಹಾಕ್ಕೊಂಡು ಸ್ನಾನ ಮಾಡಿದರೆ ನಿಮ್ಮ ಕೂದಲು ಅದು ಎಷ್ಟು ಬೆಳೆಯುತ್ತೆ, ಎಷ್ಟು ಶೈನಿ ಆಗುತ್ತೆ ಅಂತ ನೀವೇ ನೋಡ್ತೀರಾ. ಮತ್ತೆ ಸಿಗೋಣ ಮುಂದಿನ ವೀಡಿಯೋನಲ್ಲಿ. Thank you.